ಸರ್ಕಾರಿ ಕೆಲಸದಲ್ಲಿದ್ದು ಲಂಚ ತಗೊಂಡು ಮೋಸ ಮಾಡುವಂತ ಮಹಾನ್ ಮೋಸಗಾರ ಇನ್ಸ್ಪೆಕ್ಟರ್ ಪಾತ್ರ ಮಾಡಿ ಚೆನ್ನಾಗಿತ್ತು. ತುಂಬಾ ತಮಾಷೆಯಾಗಿ ಅಲ್ಲಿನ ಸೊಗಡು, ನಮ್ಮ ಕನ್ನಡದ ಉತ್ತರ ಕರ್ನಾಟಕದ ಸೊಗಡನ್ನ ನನಗೆ ತಿದ್ದಿ ಹೇಳ್ಕೊಟ್ಟು ಅಲ್ಲಲ್ಲೇ, ಯಾಕಂದ್ರೆ ನಮಗೆ ಬರಲ್ಲ, ಮಂಡ್ಯದವರು ಹೋಯ್ತದೆ ಬರ್ತದೆ ಅನ್ನೋರು. ಸಡನ್ನಾಗಿ ಉತ್ತರ ಕರ್ನಾಟಕದ ಕನ್ನಡ ಸೊಗಡನ್ನ ಮಾತಾಡ್ಬೇಕು ಅಂದ್ರೆ ತುಂಬಾ ಕಷ್ಟ ಆಗುತ್ತೆ. ಯಾಕಂದ್ರೆ ಉತ್ತರ ಕರ್ನಾಟಕದ ಸೊಗಡು ಹೆಂಗೆ ಅಂದ್ರೆ ಅದೊಂಥರ ಲಾಲಿ ಆಡ್ದಂಗೆ ಅದು. ಆ ಸೊಗಡೆ ಅಂತ ಚಂದ, ಆ ಕನ್ನಡ ಸೊಗಡೆ ಅಷ್ಟು ಚಂದ ಅದು. ಸೊ ಹಾಗಾಗಿ ಸರ್ ನೀವು ಹೇಳಿ, ನಿಮ್ ನಂಗೆ ಕಾಪಿ ಪೇಸ್ಟ್ ಮಾಡ್ತೀನಿ ನಾನು ಅಂತ ಹೇಳಿ ಮಾಡಿದೆ. ಅಂಡ್ ಡಬ್ಬಿಂಗಲ್ಲಿ ಕೂಡ ಸಪೋರ್ಟ್ ಮಾಡಿದ್ರು. ತುಂಬಾ ಖುಷಿ ಆಯಿತು ಆ ಪಾತ್ರದ ಬಗ್ಗೆ. ಜೊತೆಗೆ ರವಿ ಸರ್ ಜೊತೆ, ನನಗೆ ರವಿ ಸರ್ ಜೊತೆ ಕೆಲಸ ಮಾಡೋದು ಒಂದು ಖುಷಿ. ಯಾಕಂದ್ರೆ ಅವ್ರು ನನ್ನೆಲ್ಲ ರೇಗಿಸ್ತಾ ಚುಡಾಯಿಸ್ತಾ ಇಡೀ ಸೆಟ್ನೇ ಲವಲವಿಕೆ ಆಗಿರ್ತಾರೆ ರವಿ ಸರ್. ಯಾಕೆಂದ್ರೆ ಕನಸುಗಾರ, ಕಲರ್ಫುಲ್ ಮ್ಯಾನ್, ನಮ್ಮ ಕನ್ನಡ ಚಿತ್ರರಂಗದ ಅದ್ಭುತ ಮನುಷ್ಯ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಅವ್ರ ಜೊತೆ ಕೆಲಸ ಮಾಡೋದು ನಮ್ಮ ಸೌಭಾಗ್ಯ ಅಂತ ತಿಳ್ಕೊತೀನಿ. ಸೊ ಹಾಗಾಗಿ ಇಷ್ಟು ಜನ ಅಂದ್ರೆ ಈ ಸಿನಿಮಾದಲ್ಲಿ ಕಾಸ್ಟಿಂಗ್ ಮಾಡಿರೋದು ಅದ್ಭುತವಾದ ಕಾಸ್ಟಿಂಗ್ ಮಾಡಿದ್ರು ನಮ್ಮ ಗುರು ಸರ್. ಆ ಕಾಸ್ಟಿಂಗ್ ಒಳಗಡೆ ನಾನು ಇದ್ದೀನಿ, ನನ್ನ ಮಗನೂ ಇದ್ದಾನೆ ಅನ್ನೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಸೊ ಇನ್ನೇನು ವಿಷಯ ಇಲ್ಲ. ಜೊತೆಗೆ thank you sir, ನನ್ನ ಮಗನೊಂದು ಪಾತ್ರ ಕೊಟ್ಟಿದ್ದಕ್ಕೆ. ಅದು ನಾನು ಕೇಳ್ಕೊಂಡಿಲ್ಲ, ನೀವೇ ಕೇಳ್ಕೊಂಡಿಲ್ಲ, ಮುಂಚೆನೆ ಹೇಳ್ಬಿಡ್ತೀನಿ. ಯಾಕಂದ್ರೆ ಇತ್ತೀಚೆಗೆ ಅದನ್ನೇ ನೆಪೋಟಿಸಮ್ ಅಂತ ಎಲ್ಲರೂ ಹೇಳ್ತಿರ್ತಾರೆ, ಅವ್ರವ್ರ ಮಕ್ಕಳನ್ನೇ ಬೆಳೆಸ್ತಾರೆ, ಬೇರೆಯವ್ರ ಮಕ್ಕಳನ್ನ ಬೆಳೆಸ್ತಾರೆ ಅಂತೆಲ್ಲ ಹೇಳ್ಬಿಡ್ತಾರೆ. ಸೊ ನೀವೇ ಕೇಳ್ಕೊಂಡಿರೋದು. ಸೊ ಎಲ್ಲ ಕ್ಯಾಮ್ರಾ ರೆಕಾರ್ಡ್ ಆಗಿದೆ, ದಯವಿಟ್ಟು ಇದನ್ನ ಹಾಕಿ. ಇದು ಅವರೇ ಕರೆದು ಇಂಟ್ರೆಸ್ಟ್ ಇಂದ ನಿಮ್ಮ ಮಗನಿಗೆ ಪಾತ್ರ ಮಾಡಿಸ್ಬೇಕು ಅಂತ ಹೇಳಿ ಮಾಡಿಸಿದ್ದಾರೆ. ಸೊ ಹಾಗಾಗಿ ಎಲ್ರಿಂದ thanks ಹೇಳ್ತಿದ್ದೀನಿ ಸರ್. ಅದು thank you sir. ನೀವು ಹೇಳ್ತಿದ್ವಿ, ನಾವು ಅವನ ಮನೇಲಿ ತುಂಬಾ ಬೈತಿದ್ವಿ, ದಡ್ಡ ಪೆದ್ದ ಹಂಗೆ ಹಂಗೆ ಅಂತ. ನಿನ್ನೆ ಮೊನ್ನೆ ಒಂದು ಜಡ್ಜ್ಮೆಂಟ್ ಡೇ ಇತ್ತು, SSLC 93% ತಗೊಂಡು ಪಾಸ್ ಆಗಿದೆ. ಸೊ ನೀವು ಹೇಳಿದ್ದು ರೈಟ್ ಅಂತ ಆಯ್ತು ಅಲ್ಲಿಗೆ. ಸೊ ಖುಷಿ ಆಯ್ತು. ಅದಕ್ಕೆ ಇವತ್ತು ಈ ಮಾತು ಹೇಳೋಣ ಸರ್, ನಾನು ಮನೇಲಿ ಬೈತಿದ್ವಿ ಪೆದ್ದ ದಡ್ಡ ಏನು ಸುಮ್ಮನೆ ಏನು ಅಂತ, ಬಟ್ ಒಳಗಡೆ ಬೇರೆ ಇದ್ದ ನಾನು. ನೀವು ಹೇಳ್ತೀರಿ ಇಲ್ಲ ಅವ್ನು ಬಹಳ ಇದಾಗಿದ್ದಾನೆ ಅಂತ. ಸೊ 93% ಅಂತ ಬಂದಾಗಿಂದ ನಂಬಿಕೆ ಬಂತು ಸರ್. ಸೊ ಅವನಿಗೆ, ಸೊ ಹಾಗಾಗಿ ನಂಜನಗೂಡಿಗೆ ಮುಂಚೆನೇ ಹರಕೆ ಕಟ್ಟಿ ಹಿಂಗಾಗ್ಲಿ ಅಂತ ಹೇಳಿ ಇದು ಮಾಡಿದ್ವಿ. ಬರಲ್ಲ ಅಂತಿದ್ದ, ತಲೆ ಕೂತಿದ್ದ, ಬರಲ್ಲ ಅಂತಿದ್ದ. ಡೈರೆಕ್ಟ್ ಹಂಗೆ ಬಂದಿದ್ದಾರೆ, ನಿಮ್ದೊಂದು ಗ್ಯಾಪ್ ಕೊಟ್ಬಿಡಿ ಸರ್ ಅಂದ್ರೆ ಓಕೆ.